ಈ ಒಂದು ಪಠ್ಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು important M C Q questions ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಇವತ್ತು ಅದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಎಂ ಸಿ ಕ್ಯೂ ಕ್ವಶನ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ. ಈ ಕೆಳಗಿನ ಯಾವುದು ಗದ್ಯ ರೂಪದ ಉಪನಿಷತ್ತು ಆಗಿತ್ತು? ಆಪ್ಷನ್ಸ್ ಇಸ, ಖಟ, ಬೃಹದಾರಣ್ಯಕ, ಶ್ವೇತಸ್ವತರ. ಸರಿಯಾದ ಉತ್ತರ ಬೃಹದಾರಣ್ಯಕ. ಇದು ಒಂದು ಗದ್ಯ ರೂಪದ ಉಪನಿಷತ್ತಾಗಿದೆ. ನೆಕ್ಸ್ಟ್ ಕ್ವಶನ್, ಬೃಹದಾರಣ್ಯಕ ಉಪನಿಷತ್ತಿನ ಪ್ರಕಾರ ಗಾರ್ಗಿಯು ಈ ಋಷಿಯೊಡನೆ ಸಂವಾದದಲ್ಲಿ ಭಾಗವಹಿಸಿದ್ದಳು. ಆಪ್ಷನ್ಸ್ ಮನು, ಯಜ್ಞವಲ್ಕ್ಯ, ಪರಶುರಾಮ, ವ್ಯಾಸ. ಇದಕ್ಕೆ ಸರಿಯಾದ ಉತ್ತರ ಯಜ್ಞವಲ್ಕ್ಯ. ಇವರೊಂದಿಗೆ ಬೃಹದಾರಣ್ಯಕ ಒಂದು ಉಪನಿಷತ್ತಿನ ಪ್ರಕಾರ ಗಾರ್ಗಿ ಅಂತಕ್ಕಂತಹ ವಿದ್ವಾಂಸೆಯು ಯಜ್ಞವಲ್ಕ್ಯ ಋಷಿಯೊಡನೆ ಸಂವಾದದಲ್ಲಿ ಭಾಗವಹಿಸಿರ್ತಾಳೆ. ನೆಕ್ಸ್ಟ್ ಕ್ವಶನ್, ವೇದ ಸಾಹಿತ್ಯದಲ್ಲಿ ಯಾವ ಪುಸ್ತಕಗಳ ಗುಂಪಿನ ಹೆಸರಿನ ಅರ್ಥ ಎಂದರೆ ಕಾಲುಗಳ ಬಳಿ ಮಲಗುವುದು? ಆಪ್ಷನ್ಸ್ ವೇದಾಂಗಗಳು, ಅರಣ್ಯಕಗಳು, ಉಪನಿಷತ್ತುಗಳು, ಬ್ರಾಹ್ಮಣಗಳು. ಅಂದರೆ ವೇದ ಸಾಹಿತ್ಯದಲ್ಲಿ ಯಾವ ಒಂದು ಪುಸ್ತಕದ ಗುಂಪಿನ ಹೆಸರಿನ ಅರ್ಥ ಅಂದ್ರೆ ಕಾಲುಗಳ ಬಳಿ ಮಲಗುವುದು, ಇದರ ಅರ್ಥ ಅಂದ್ರೆ ಉಪನಿಷತ್ತುಗಳು ಅಂತ. ನೆಕ್ಸ್ಟ್ ಕ್ವಶನ್, ಉಪನಿಷತ್ತುಗಳು ಯಾವುದಕ್ಕೆ ಸಂಬಂಧಿಸಿವೆ? ಉಪನಿಷತ್ತುಗಳು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್ ಒನ್, ಉಪನಿಷತ್ತುಗಳು ಏನನ್ನು ಹೇಳುತ್ತವೆ? ಆಪ್ಷನ್ಸ್ ಹಿಂದೂ ತತ್ವಶಾಸ್ತ್ರದ ಮೂಲ, ಪ್ರಾಚೀನ ಹಿಂದೂ ಕಾನೂನುಗಳ ಪುಸ್ತಕಗಳು, ಮನುಷ್ಯನ ಸಾಮಾಜಿಕ ನಡವಳಿಕೆಯ ಪುಸ್ತಕಗಳು, ದೇವರ ಪ್ರಾರ್ಥನೆಗಳು. ಇದಕ್ಕೆ ಸರಿಯಾದ ಉತ್ತರ ಹಿಂದೂ ತತ್ವಶಾಸ್ತ್ರದ ಮೂಲ. ನೆಕ್ಸ್ಟ್ ಕ್ವಶನ್ ನೋಡೋಣ. ಉಪನಿಷತ್ತುಗಳಲ್ಲಿ ಪ್ರತಿವ ಪ್ರತಿಪಾದಿಸಿದ ತತ್ವಶಾಸ್ತ್ರವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್ ಅದ್ವೈತ, ವೇದಾಂತ, ಯೋಗ, ಸಾಂಖ್ಯ. ಇದಕ್ಕೆ ಸರಿಯಾದ ಉತ್ತರ ವೇದಾಂತ. ಉಪನಿಷತ್ತುಗಳಲ್ಲಿ ಪ್ರತಿಪಾದಿಸಿದಂತಹ ತತ್ವಶಾಸ್ತ್ರವನ್ನ ವೇದಾಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ನಮ್ಮ ರಾಷ್ಟ್ರ ಲಾಂಛನದಲ್ಲಿರುವ ಸತ್ಯಮೇವ ಜಯತೆ ವಾಕ್ಯವನ್ನು ಈ ಕೆಳಕಂಡ ಯಾವ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ? ಆಪ್ಷನ್ಸ್ ಭಗವದ್ಗೀತೆ, ಮಂಡೋಕೋಪನಿಷತ್ತು, ರಾಮಾಯಣ, ಛಾಂದೋಗ್ಯ ಉಪನಿಷತ್ತು. ಸರಿಯಾದ ಉತ್ತರ ಮಂಡೋಕೋಪನಿಷತ್ತು. ನೆಕ್ಸ್ಟ್ ಕ್ವಶನ್, ಉಪನಿಷತ್ತುಗಳು ಒಟ್ಟಾರೆ ಕರೆದಿರುವುದು? ಆಪ್ಷನ್ಸ್ ವೇದಾಂಗಗಳು, ವೇದಾಂತ, ಶ್ರುತಿ, ಸ್ಮೃತಿ. ಇದಕ್ಕೆ ಸರಿಯಾದ ಉತ್ತರ ವೇದಾಂತ.
ನೆಕ್ಸ್ಟ್ ಒನ್, ಉಪನಿಷತ್ತುಗಳು ಏನ ಏನ್ರ ಬಗ್ಗೆ ತಿಳಿಸುತ್ತೆ ಅಂತ. ಆಪ್ಷನ್ಸ್: ದೇವರನ್ನು ಕುರಿತು ಪ್ರಾರ್ಥನೆಗಳು, ಮನುಷ್ಯನ ಸಾಮಾಜಿಕ ನಡವಳಿಕೆ ಕುರಿತು ಗ್ರಂಥಗಳು, ಹಿಂದೂ ಧಾರ್ಮಿಕ ಗ್ರಂಥಗಳು, ಪ್ರಾಚೀನ ಹಿಂದೂ ಕಾನೂನುಗಳನ್ನು ಕುರಿತ ಗ್ರಂಥಗಳು. ಇದಕ್ಕೆ ಸರಿಯಾದ ಉತ್ತರ ಹಿಂದೂ ಧಾರ್ಮಿಕ ಗ್ರಂಥಗಳ ಬಗ್ಗೆ ಉಪನಿಷತ್ತುಗಳು ತಿಳಿಸ್ತವೆ. ಇವುಗಳಲ್ಲಿ ಯಾವುದನ್ನು ವೇದಾಂಗವೆಂದು ಕರೆಯಲಾಗಿದೆ? ಇದಕ್ಕೆ ಆಪ್ಷನ್ಸು ಶ್ರುತಿ, ಸ್ಮೃತಿ, ನಿರುಕ್ತ, ಸಂಹಿತ. ಸರಿಯಾದ ಉತ್ತರ ನಿರುಕ್ತ. ವೇದಾಂಗವೆಂದು ಇವುಗಳಲ್ಲಿ ಯಾವುದನ್ನ ವೇದಾಂಗವೆಂದು ಕರೆಯಲಾಗಿದೆ ಅಂದ್ರೆ ನಿರುಕ್ತವನ್ನ ವೇದಾಂಗವೆಂದು ಕರೆಯಲಾಗಿದೆ. ವೈದಿಕ ಸಾಹಿತ್ಯದ ಗಾಥಗಳು ಯಾವುದರೊಂದಿಗೆ ಸಂಬಂಧವನ್ನ ಹೊಂದಿವೆ? ಆಪ್ಷನ್ಸು ಭಾವನಾತ್ಮಕ ಕವನಗಳು, ಐತಿಹಾಸಿಕ ಪ್ರಜ್ಞೆಯ ಅಭಿವ್ಯಕ್ತಿ, ಸಾಮವೇದದ ಸಂಗೀತಾತ್ಮಕ ರಚನೆಗಳು, ಬಾಯ್ದೆರೆಯಾಗಿ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆಗೊಂಡ ಗಾದೆಗಳ ಪರಂಪರೆ. ಇದಕ್ಕೆ ಸರಿಯಾದ ಉತ್ತರ ಬಾಯ್ದೆರೆಯಾಗಿ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆಗೊಂಡಂತಹ ಒಂದು ಗಾದೆಗಳ ಪರಂಪರೆ. ಇವು ವೈದಿಕ ಸಾಹಿತ್ಯದ ಗಾಥಗಳು, ಇದು ಇದರೊಂದಿಗೆ ಸಂಬಂಧವನ್ನ ಹೊಂದಿವೆ. ನೆಕ್ಸ್ಟ್, ಪತಂಜಲಿ ಯಾವ ಸೂತ್ರಗಳ ಸಂಕಲನವಾಗಿದೆ? ಆಪ್ಷನ್ಸು ಯೋಗಸೂತ್ರ, ಪಂಚತಂತ್ರ, ಬ್ರಹ್ಮಸೂತ್ರ, ಆಯುರ್ವೇದ. ಸರಿಯಾದ ಉತ್ತರ ಯೋಗಸೂತ್ರ. ನೆಕ್ಸ್ಟ್ ಒನ್, ಪ್ರಾಣಾಯಾಮದಲ್ಲಿ ಪೂರಕ ಎಂದರೆ? ಆಪ್ಷನ್ಸು ಉಸಿರನ್ನು ತಡೆಹಿಡಿಯುವುದು, ಉಸಿರನ್ನು ತೆಗೆದುಕೊಳ್ಳುವುದು, ಉಸಿರನ್ನು ಹೊರಹಾಕುವುದು, ಉಸಿರಾಡುವುದು. ಇದಕ್ಕೆ ಸರಿಯಾದ ಉತ್ತರ ಉಸಿರನ್ನು ತೆಗೆದುಕೊಳ್ಳುವುದು. ಅಂದರೆ ಪ್ರಾಣಾಯಾಮದಲ್ಲಿ ಪೂರಕ ಅಂದ್ರೆ ಉಸಿರನ್ನ ತೆಗೆದುಕೊಳ್ಳುವಂಥದ್ದು. ಅಷ್ಟಾಂಗ ಯೋಗದ ಪಿತಾಮಹ ಯಾರು? ಆಪ್ಷನ್ಸು ಶ್ರೀರಮಣ ಮಹರ್ಷಿ, ಸ್ವಾಮಿ ಕುವಲಯಾನಂದ, ಪತಂಜಲಿ ಮಹರ್ಷಿ, ಪ್ರೊಮ ಪ್ರಮಾಣಿಕ್ ರಾವ್ ಸಾರಿ ಪ್ರೊಫೆಸರ್ ಮಾಣಿಕ್ ರಾವ್. ಇದಕ್ಕೆ ಸರಿಯಾದ ಉತ್ತರ ಪತಂಜಲಿ ಮಹರ್ಷಿ. ಅಷ್ಟಾಂಗ ಯೋಗದ ಪಿತಾಮಹ ಯಾರೆಂದರೆ ಪತಂಜಲಿ ಮಹರ್ಷಿ. ನೆಕ್ಸ್ಟ್ ಒನ್, ಈ ಕೆಳಗೆ ಸೂಚಿಸಿದ ದರ್ಶನ ಸಂಪ್ರದಾಯವು ಪ್ರಕೃತಿ ಮತ್ತು ಪುರುಷ ಎಂಬ ಎರಡು ತತ್ವಗಳು ಸೃಷ್ಟಿಯ ಮೂಲದಲ್ಲಿವೆ ಎಂಬುದಾಗಿ ಹೇಳುತ್ತದೆ. ಅದನ್ನ ಗುರುತಿಸಿ ಅಂತ. ಆಪ್ಷನ್ಸ್ ಯೋಗ, ನ್ಯಾಯ, ವೈಶೇಷಿಕ, ಸಾಂಖ್ಯ. ಇದಕ್ಕೆ ಸರಿಯಾದ ಉತ್ತರ ಸಾಂಖ್ಯ. ನೆಕ್ಸ್ಟ್ ಒನ್, ಭಾರತದಲ್ಲಿನ ತತ್ವಶಾಸ್ತ್ರೀಯ ಚಿಂತನೆಯ ಇತಿಹಾಸದ ಸಂಖ್ಯಾ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸರಿಯಾದ ಉತ್ತರ ಯಾವುದು ಅಂತ ಹೇಳಬೇಕು. ಫಸ್ಟ್ ಒನ್ನು, ಸಂಖ್ಯಾವು ಪುನರುಜ್ಜನ್ಮದ ಸಿದ್ಧಾಂತ ಅಥವಾ ಆತ್ಮದ ದೇಹಾಂತರ ಸಿದ್ಧಾಂತವನ್ನು ಸ್ವೀಕರಿಸುವುದಿಲ್ಲ. ನೆಕ್ಸ್ಟ್ ಒನ್, ಸಾಂಖ್ಯವು ಹೊರಗಿನ ಪ್ರಭಾವ ಅಥವಾ ನಿಯೋಗಿಯ ಬದಲಿಗೆ ಸ್ವಯಂ ಜ್ಞಾನವು ವಿಮೋಚನೆಯತ್ತ ಕೊಂಡೊಯ್ಯುತ್ತದೆ ಎಂದು ವಾದಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸಾಂಖ್ಯವು ಹೊರಗಿನ ಪ್ರಭಾವ ಅಥವಾ ನಿಯೋಗಿಯ ಬದಲಿಗೆ ಸ್ವಯಂ ಜ್ಞಾನವು ವಿಮೋಚನೆಯತ್ತ ಕೊಂಡೊಯ್ಯುತ್ತದೆ ಎಂದು ವಾದಿಸೋದು. ನೆಕ್ಸ್ಟ್ ಒನ್, ಗಾಯತ್ರಿ ಮಂತ್ರ ರಚಿಸಿದವರು ಯಾರು? ಆಪ್ಷನ್ಸು ವಿಶ್ವಾಮಿತ್ರ, ವಶಿಷ್ಠ, ಇಂದ್ರ, ಪರೀಕ್ಷಿತ್. ಇದಕ್ಕೆ ಸರಿಯಾದ ಉತ್ತರ ವಿಶ್ವಾಮಿತ್ರ. ಗಾಯತ್ರಿ ಮಂತ್ರವನ್ನು ರಚಿಸಿದವರು ವಿಶ್ವಾಮಿತ್ರ ಆಗಿರ್ತಾರೆ. ಕೆಳಗಿನವರಲ್ಲಿ ಯಾರು ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟವರು ಅಂತ ಆಪ್ಷನ್ಸು ವಸಿಷ್ಠ, ವಿಶ್ವಾಮಿತ್ರ, ಇಂದ್ರ, ಪರೀಕ್ಷಿತ್. ಇದಕ್ಕೆ ಸರಿಯಾದ ಉತ್ತರ ವಿಶ್ವಾಮಿತ್ರನೇ. ನೆಕ್ಸ್ಟ್ ಒನ್, ಆಯುರ್ವೇದ ಔಷಧಿ ಮತ್ತು ಶಸ್ತ್ರ ಚಿಕಿತ್ಸೆಯನ್ನೊಳಗೊಂಡಂತೆ ಹದ್ನಾಲ್ಕು ವಿದ್ಯೆಗಳು ಅಥವಾ ಪರಿಣಿತ ಕಲೆಯ ಶಾಖೆಗಳನ್ನು ತಿಳಿಸುವಂತಹ ಗ್ರಂಥ ಯಾವುದು ಅಂತ ಆಪ್ಷನ್ಸು ಮನುಸ್ಮೃತಿ, ಇಷ್ಣಸ್ಮೃತಿ, ಯಜ್ಞವಲ್ಕ್ಯ ಸ್ಮೃತಿ, ನಾರದ ಸ್ಮೃತಿ. ಇದಕ್ಕೆ ಸರಿಯಾದ ಉತ್ತರ ಯಜ್ಞವಲ್ಕ ಸ್ಮೃತಿ. ನೆಕ್ಸ್ಟ್ ಒನ್, ಮಿತಾಕ್ಷರವು ಸಂಬಂಧಿಸಿದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಆಪ್ಷನ್ಸು ಯಜ್ಞವಲ್ಕ್ಯ, ಕಾವ್ಯ, ನಾಟಕ, ವ್ಯಾಕರಣ. ಮಿತಾಕ್ಷರ ಅಂತಕ್ಕಂಥದ್ದು ಯಜ್ಞವಲ್ಕಕ್ಕೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಕ್ವಶನ್, ವೇದಗಳಿಗೆ ದೇವತಾ ಸ್ತುತಿಗೀತೆಗಳನ್ನು ರಚಿಸಿದ ಬ್ರಹ್ಮವಾದಿನಿ ಯಾರು? ಆಪ್ಷನ್ಸು ಲೋಪಮುದ್ರಾ, ಗಾರ್ಗಿ, ಲೀಲಾವತಿ, ಸಾವಿತ್ರಿ. ಇದಕ್ಕೆ ಸರಿಯಾದ ಉತ್ತರ ಗಾರ್ಗಿ. ಇವರು ವೇದಗಳಿಗೆ ದೇವತಾ ಸ್ತುತಿಗೀತೆಗಳನ್ನ ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಒನ್, ಕೆಳಗಿನ ಕೆಳಗಿನಗಳಲ್ಲಿ ವೇದಗಳಿಗೆ ಸಾರಿ ನೆಕ್ಸ್ಟ್ ಒನ್ ಮನುಸ್ಮೃತಿ ಯಾವುದನ್ನು ತಿಳಿಸುತ್ತೆ? ಮನುಸ್ಮೃತಿ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಕಲೆ ಅಥವಾ ಕಾನೂನು. ಇದೆ ಇದಕ್ಕೆ ಸರಿಯಾದ ಉತ್ತರ ಕಾನೂನು. ಮನುಸ್ಮೃತಿ ಅಂತಕ್ಕಂಥದ್ದು ಕಾನೂನಿಗೆ ಸಂಬಂಧಪಟ್ಟಂತದ್ದು. ಮನುಸ್ಮೃತಿಯಲ್ಲಿರುವ ವಿಚಾರ ಯಾವುದು? ಆಪ್ಷನ್ಸು ಅರ್ಥಶಾಸ್ತ್ರ, ಅಧಿಕಾರ ನಿರ್ವಹಣಾ ಕೌಶಲ್ಯ, ರಾಜ್ಯಶಾಸ್ತ್ರ, ನ್ಯಾಯ ಸಂಹಿತೆ. ಮನುಸ್ಮೃತಿಯಲ್ಲಿರ್ತಕ್ಕಂತಹ ವಿಚಾರ ಅಂದ್ರೆ ನ್ಯಾಯ ಸಂಹಿತೆ. ನೆಕ್ಸ್ಟ್ ಕ್ವಶನ್, ವ್ಯಾಸ ಮುನಿ ಬರೆದ ಮಹಾಕಾವ್ಯ ಯಾವುದು? ಆಪ್ಷನ್ಸು ಮಹಾಭಾರತ, ಪರ್ವ, ರಾಮಚರಿತ ಪುರಾಣ, ಕುಸುಮಬಾಲೆ. ಇದಕ್ಕೆ ಸರಿಯಾದ ಉತ್ತರ ಮಹಾಭಾರತ. ವ್ಯಾಸ ಮಹರ್ಷಿಗಳು ಬರೆದಂತಹ ಮಹಾಕಾವ್ಯ ಯಾವುದಂದ್ರೆ ಮಹಾಭಾರತ. ರಾಮಾಯಣ ಮಹಾಕಾವ್ಯದಲ್ಲಿ ಲಕ್ಷ್ಮಣನ ಪತ್ನಿ ಯಾರು? ಆಪ್ಷನ್ಸು ಸೀತಾ, ಶ್ರುತಕೀರ್ತಿ, ಊರ್ಮಿಳಾ, ಮಾಂಡವಿ. ಇದಕ್ಕೆ ಸರಿಯಾದ ಉತ್ತರ ಊರ್ಮಿಳಾ.
ನೆಕ್ಸ್ಟ್ ಕ್ವಶನ್, ನಂತರದ ವೇದ ಎಂದರೆ ಇವುಗಳ ರಚನೆಯ ಕಾಲ. ಆಪ್ಷನ್ಸು ಸಂಹಿತೆಗಳು, ಅರಣ್ಯಕಗಳು, ಬ್ರಾಹ್ಮಣಗಳು, ಮೇಲಿನ ಎಲ್ಲವು. ಸರಿಯಾದ ಉತ್ತರ ಇವೆಲ್ಲವೂ ಕೂಡ ಆಗಿರ್ತದೆ. ಅಂದ್ರೆ ನಂತರ ವೇದ ಅಂದ್ರೆ ಸಂಹಿತೆಗಳು, ಬ್ರಾಹ್ಮಣಗಳು, ಅರಣ್ಯಕಗಳು ಈ ಎಲ್ಲ ಒಂದು ರಚನೆಯ ಕಾಲ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಒನ್, ಪ್ರಾಚೀನ ಹಿಂದೂ ನಿಯಮಗಳನ್ನು ನೀಡಿದವರು ಯಾರು? ಇದಕ್ಕೆ ಆಪ್ಷನ್ಸು ಪೆರಿಯಾರ್, ಡಾಕ್ಟರ್ ಅಂಬೇಡ್ಕರ್, ಮನು, ರಮಾಬಾಯಿ. ಸರಿಯಾದ ಉತ್ತರ ಮನು. ಪ್ರಾಚೀನ ಹಿಂದೂ ನಿಯಮಗಳನ್ನು ನೀಡಿದವರು ಮನು. ಮನುಸ್ಮೃತಿಯಲ್ಲಿನ ವಿಚಾರ ಯಾವುದು ಅಂದ್ರೆ ನ್ಯಾಯ ಸಂಹಿತೆ. ನೆಕ್ಸ್ಟ್ ಒನ್, ಧರ್ಮಶಾಸ್ತ್ರದ ಬರಹಗಾರರಲ್ಲಿ ಒಬ್ಬರು ಸತಿಗಮನದ ಪದ್ಧತಿಯನ್ನು ಆತ್ಮಹತ್ಯೆ ಕ್ರಮವೆಂದು ಪ್ರತಿಭಟನೆ ಮಾಡಿದ್ದಾರೆ. ಆ ಮಹಾನುಭಾವ ವ್ಯಕ್ತಿ ಯಾರು ಅಂತ. ಆಪ್ಷನ್ಸು ಅಂಗೀರಥ, ಮೇಧತಿಥಿ, ಉಸಾನ, ವಿಷ್ಣು. ಇದಕ್ಕೆ ಸರಿಯಾದ ಉತ್ತರ ಮೇಧತಿಥಿ. ಇವರು ಸತಿಗಮನದ ಪದ್ಧತಿಯನ್ನು, ಆತ್ಮಹತ್ಯೆ ಕ್ರಮವನ್ನ ಪ್ರತಿಭಟನೆ ಮಾಡಿದವರು ಯಾರಂದ್ರೆ ಮೇಧತಿಥಿ. ವೇದಗಳ ಕಾಲದ ಪ್ರಾರಂಭಿಕ ಸಾಹಿತ್ಯದಲ್ಲಿ ಅತಿ ಹೆಚ್ಚಾಗಿ ಹೆಸರಿಸ್ ಹೆಸರಿಸಲ್ಪಟ್ಟಂತಹ ನದಿ ಯಾವುದು ಅಂತ ತುಂಬಾ ಪ್ರಮುಖವಾದ ಕ್ವಶನ್ನು. ಆಪ್ಷನ್ಸು ಇಂದು, ಸರಸ್ವತಿ, ಗಂಗಾ. ಇದಕ್ಕೆ ಸರಿಯಾದ ಉತ್ತರ ಸರಸ್ವತಿ. ವೇದಗಳ ಕಾಲದ ಒಂದು ಪ್ರಾರಂಭಿಕ ಸಾಹಿತ್ಯದಲ್ಲಿ ಹೆಚ್ಚಾಗಿ ಹೇಳ್ಬರುವಂತಹ ಕೇಳ್ಬರುವಂತ ಕೇಳ್ಪಡುವಂತಹ ಒಂದು ನದಿ ಅಂದ್ರೆ ಸರಸ್ವತಿ ನದಿ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವ ಒಂದು ಜೋಡಿಯು ಭಾರತೀಯ ತತ್ವಶಾಸ್ತ್ರದ ಆರು ವ್ಯವಸ್ಥೆ ಅಥವಾ ತತ್ವಗಳ ಒಂದು ಭಾಗವಾಗಿರುವುದಿಲ್ಲ ಅಂತ. ಆಪ್ಷನ್ಸು ಮೀಮಾಂಸಾ ಮತ್ತು ವೇದಾಂತ, ನ್ಯಾಯ ಮತ್ತು ವೈಶೇಷಿಕ, ಲೋಕಾಯುತ ಮತ್ತು ಕಪಾಲಿಕ, ಸಂಖ್ಯಾ ಮತ್ತು ಯೋಗ. ಇದಕ್ಕೆ ಸರಿಯಾದ ಉತ್ತರ ಲೋಕಾಯುತ ಮತ್ತು ಕಪಾಲಿಕ. ನೆಕ್ಸ್ಟ್ ಕ್ವಶನ್, ನಂತರದ ವೇದ ಎಂದರೆ, ಸಾರಿ ಇದಾಗ್ಲೇ ರಿಪೀಟ್ ಆಗಿದೆ. ನೆಕ್ಸ್ಟ್ ಒನ್, ಸಂಸ್ಕೃತ ವ್ಯಾಕರಣ ಅಷ್ಟಾಧ್ಯಾಯಿಯನ್ನು ಬರೆದವರು ಯಾರು? ಆಪ್ಷನ್ಸು ಪತಂಜಲಿ, ಪಾಣನಿ, ಭಾಸ, ಕಾಳಿದಾಸ. ಇದಕ್ಕೆ ಸರಿಯಾದ ಉತ್ತರ ಪಾಣಿನಿ. ಅಷ್ಟಾಧ್ಯಾಯಿ ಬರೆದವರು ಯಾರು ಅಂತಂದ್ರೆ ಪಾಣಿನಿ. ವೇದಗಳ ಕಾಲದ ಪ್ರಾರಂಭಿಕ ಸಾಹಿತ್ಯದಲ್ಲಿ ಅತಿ ಹೆಚ್ಚಾಗಿ ಹೆಸರಿಸಲ್ಪಡುವಂತಹ ನದಿ ಅಂದ್ರೆ ಸರಸ್ವತಿ ನದಿ. ಪ್ರಾಚೀನ ಭಾರತೀಯ ವಿಶ್ವದ ಸೃಷ್ಟಿಯ ಅಭಿಪ್ರಾಯಗಳ ಪ್ರಕಾರ ನಾಲ್ಕು ಯುಗಗಳ ಚಕ್ರವರ್ತಿಯ ಕಾಲಾನುಗತಿ ಯಾವುದು ಅಂದ್ರೆ ಆಪ್ಷನ್ಸ್ ದ್ವಾಪರ, ಕೃತ, ತ್ರೇತ ಮತ್ತು ಕಲಿ. ಎರಡನೇದು ಕೃತ, ದ್ವಾಪರ, ತ್ರೇತ ಮತ್ತು ಕಲಿ. ನೆಕ್ಸ್ಟ್ ಒನ್ನು ಕೃತ, ತ್ರೇತ, ದ್ವಾಪರ ಮತ್ತು ಕಲಿ. ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಕೃತಾಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಈಗ ಇರ್ತಕ್ಕಂಥದ್ದೇ ಕಲಿಯುಗ.
ನೆಕ್ಸ್ಟ್ ಕ್ವಶನ್, ನಾಟ್ಯಶಾಸ್ತ್ರ ಅಭಿನಯ ಕಲೆಯ ಮೇಲಿರುವ ಸಂಸ್ಕೃತ ಹಿಂದೂ ಕೃತಿ ಅಭಿನಯ ಕಲೆ ಮತ್ತು ವಿಷಯಗಳನ್ನು ನಾಟಕ ರಚನೆ, ಅಭಿನಯ ಕೌಶಲ, ಅಂಗಭಂಗ, ದೇಹ ಚಲನೆಗಳು, ಪ್ರಸಾದನ, ಉಡುಗೆ ಕುರಿತು ಇದೆ. ಇದು ಇದರ ಒಂದು ಕರ್ತೃ ಯಾರಂತ? ಸೊ ಆಪ್ಷನ್ಸು ಭರತ ಮುನಿ, ನಾರದ ಮುನಿ, ಅಭಿನವ ಗುಪ್ತ. ಸರಿಯಾದ ಉತ್ತರ ಭರತ ಮುನಿ. ನಾಲ್ಕು ಕೃತಿಗಳಲ್ಲಿ ಯಾವುದು ಒಂದು ವಿಶ್ವಕೋಶದಂತಿದೆ? ಇದಕ್ಕೆ ಆಪ್ಷನ್ಸು ಅಮರಕೋಶ, ಸಿದ್ಧಾಂತ ಶಿರೋಮಣಿ, ಬೃಹತ್ ಸಂಹಿತೆ, ಅಷ್ಟಾಂಗ ಹೃದಯ. ಇದಕ್ಕೆ ಸರಿಯಾದ ಉತ್ತರ ಅಮರಕೋಶ. ನೆಕ್ಸ್ಟ್ ಒನ್ನು, ಋಗ್ವೇದಗಳ ಕಾಲದ ರಾಜ್ಯವನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ಸು ಮಂಡಲ, ದೇಶ, ರಾಷ್ಟ್ರ, ಸೀಮೆ. ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರ. ಋಗ್ವೇದ ಕಾಲದಲ್ಲಿ ರಾಜ್ಯವನ್ನ ರಾಷ್ಟ್ರ ಎಂದು ಹೇಳಿ ಕರೀತಾ ಇದ್ರು. ಸೊ ಸ್ಥಳೀಯ ಪ್ರಭುತ್ವ ಯುದ್ಧ ನಡೆಯಲು ಕೈಗೆತ್ತಿಕೊಳ್ಳುತ್ತಿದ್ದ ಸಾಮಾನ್ಯವಾದ ಒಂದು ಕಾರಣ ಯಾವುದು ಅಂತ. ಇದಕ್ಕೆ ಆಪ್ಷನ್ಸ್ ಮಹಿಳೆಯರ ಅಂಶ, ಸಂಪತ್ತು ದೋಚುವಿಕೆ, ಗೋಗ್ರಹಣ. ಇದಕ್ಕೆ ಸರಿಯಾದ ಉತ್ತರ ಗೋಗ್ರಹಣವಾಗಿತ್ತು. ಈ ವೇದಗಳ ಕಾಲದಲ್ಲಿ ಈ ಕೆಳಗಿನ ಯಾವುದು ಪ್ರಜಾಪ್ರತಿನಿಧಿ ಸಭೆಯಾಗಿರಲಿಲ್ಲ? ಆಪ್ಷನ್ಸು ವಿಧಾತ, ಸಭಾ, ಸಮಿತಿ, ಪರಿಷತ್ತು. ಸರಿಯಾದ ಉತ್ತರ ಪರಿಷತ್ತು. ಇದು ವೇದಗಳ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಆಗಿರಲಿಲ್ಲ. ಸ್ಥಳೀಯ ಪ್ರಭುತ್ವಗಳಲ್ಲಿ ಯುದ್ಧ ನಡೆಯಲು ಕೈಗಳು ಕೈಗೊ ಕೈಗೆತ್ತಿಕೊಳ್ಳುತ್ತಂದ ಸಾಮಾನ್ಯ ಒಂದು ಕಾರಣ ಅಂದ್ರೆ ಗೋಗ್ರಹಣ ಆಗಿತ್ತು. ನೆಕ್ಸ್ಟ್ ಒನ್ನು, ಕಂದು ಬಣ್ಣದ ಮಡಕೆಗಳ ಮೇಲೆ ವರ್ಣಚಿತ್ರ ಬಿಡಿಸಿರುವುದು. ಆಪ್ಷನ್ಸು ಯಾವ ಒಂದು ಕಾಲದಲ್ಲಿ ಅಂತ, ವೇದಗಳ ಕಾಲದಲ್ಲಿ, ಮೌರ್ಯರ ಕಾಲದಲ್ಲಿ, ಉಪನಿಷತ್ತಿನ ಕಾಲದಲ್ಲಿ ಅಥವಾ ಸಿಂಧು ನಾಗರಿಕತೆಯ ಕಾಲದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಸಿಂಧು ನಾಗರಿಕತೆಯ ಕಾಲದಲ್ಲಿ ನಾವು ಕಂದು ಬಣ್ಣದ ಒಂದು ಮಡಿಕೆಗಳ ಮೇಲೆ ವರ್ಣಚಿತ್ರವನ್ನ ಬಿಡಿಸೋದ್ರಿಂದ ನಾವು ಕಾಣಬಹುದಾಗಿದೆ. ಋಗ್ವೇದದ ಕಾಲದಲ್ಲಿ ಯಾವ ಪದ್ಧತಿಗಳು ಅಸ್ತಿತ್ವದಲ್ಲಿ ಇರಲಿಲ್ಲ ಅಂತ. ಆಪ್ಷನ್ಸು ವರದಕ್ಷಿಣೆ, ವಿಧವಾ ವಿವಾಹ, ವಿಚ್ಛೇದನ ವಿಚ್ಛೇದನ ವಧುಮೌಲ್ಯ, ಬಾಲ್ಯ ವಿವಾಹ. ವಧುಮೌಲ್ಯ ಅಂತಕ್ಕಂಥದ್ದು ಅಸ್ತಿತ್ವದಲ್ಲಿ ಇರಲಿಲ್ಲ. ಇದಿಷ್ಟು ಕೂಡ ವೇದಗಳ ಕಾಲದ ನಾಗರಿಕತೆಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರ ಪ್ರಶ್ನೋತ್ತರಗಳ ಸರಣಿಯಾಗಿತ್ತು. ಸೊ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.